Thirty nine, forty, sixty two. ಅದು ಹಿಂದೆ ಮಳೆ ಇದೆ, ಇಲ್ಲಿ ಮಳೆ ಇಲ್ಲ. ಏನು ವಿಚಿತ್ರ ಗುರು ಇದು.
So, fasten your seat belts.
Hi guys, welcome to channel Moto Patil. ಈ ವಿಡಿಯೋದ್ರ ಬಗ್ಗೆ ಅಂದರೆ ಎಕ್ಸ್ಪಲ್ಸ್ ಪ್ರೋ ಎಡಿಷನ್ ಏನಿದೆ ಟ್ವೆಂಟಿ ಟ್ವೆಂಟಿ ತ್ರೀ ಮಾಡಲ್ದು ಮೈಲೇಜ್ ಟೆಸ್ಟ್ ಮಾಡಿದ್ದೀನಿ. ಸೊ ಹಾಗೆ ಒಂದು ಟಾಪ್ ಸ್ಪೀಡ್ ಟೆಸ್ಟು ಮಾಡಿ ರೆಕಾರ್ಡ್ ಮಾಡಿ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ ಅಂತ. ಸೊ ನೀವು ನೋಡ್ತಿರ್ಬೋದು around nine thousand seven hundred kilometers ಗಾಡಿ ಓಡ್ಯಾದ. ಆ್ಯಂಡ್ ಸದ್ಯಕ್ಕೆ ಪೆಟ್ರೋಲ್ ಇಲ್ಲ, ಬ್ಲಿಂಕ್ ಆಗತ್ತದ. ಸೊ ಪೆಟ್ರೋಲ್ ಹಾಕೊಂಬರಮಿ. ಇಲ್ಲೆಲ್ಲ ಲೋಕಸಭಾ ಎಲೆಕ್ಷನ್ ಚೆಕ್ಕಿಂಗ್ ನಡೆದವ. ಸೊ ಅದಕ್ಕೆ ಇದು ಬ್ಯಾರಿಕೇಡ್, ಯಾಕಂದರೆ ಇದು ಮ ನಮ್ಮ ಊರು ಬರೋದು ಮಹಾರಾಷ್ಟ್ರ ಕರ್ನಾಟಕ ಬಾರ್ಡ್ರ್, ಕರ್ನಾಟಕದವರೇ ಬಟ್ ಬಾರ್ಡ್ರಲ್ಲಿ ಬರುತ್ತೆ. ಸೊ ಅದಕ್ಕಾಗಿ ಪೊಲೀಸರು ಚೆಕಿಂಗ್ ನಡ್ಸ್ಯಾರ. ಫಸ್ಟ್ ಪೆಟ್ರೋಲ್ ಬಂಕಿಗೆ ಪೆಟ್ರೋಲ್ ಫಿಲ್ ಮಾಡಿಸ್ಕೊಂಬಮ್ಮಿ, ಅಲ್ಲಿದು ಮುಂದೆ ನೋಡಂಬರ್. Skipping to petrol bunk or pump. Four ten, ನಾಲ್ಕುನೂರ ಹತ್ತು. ಹ್ಞೂ ಹಾಂ, ಅದು ಇನ್ನೂ ಸಣ್ಣದ ನಂದು ಇನ್ನೂ ಚಾನಲ.
ಏನಾಗಲ್ಲ ಅಣ್ಣ, ಮುಂದೆ ಹತ್ತದಲ್ಲ ಹಿನ್ನಾಡುತ್ತೆ.
Bye bye. So petrol fill ಮಾಡಿಸ್ಕೊಂಡಿವಿ. ಇವಾಗ ನೆಕ್ಸ್ಟ್ ಎನ್ ಎಚ್ ಸಿಕ್ಸ್ಟಿ ಫೋರಿಗೆ ಹೋಗಬೇಕು. ಇನ್ನು ಯಾರ್ಯಾರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಅವರೆಲ್ಲ ಯೂಟ್ಯೂಬ್ I D ಕೇಳಿ ಕೇಳಿ ಸಬ್ಸ್ಕ್ರೈಬ್ ಮಾಡತ್ತಾರ. It feels good. So ಇವಾಗ ನಾನು ಸ್ಕಿಪ್ ಮಾಡ್ತೀನಿ, ಎನ್ ಎಚ್ ಸಿಕ್ಸ್ಟಿ ಫೋರಿಗೆ ಹೋಗಿ ಆನ್ ಮಾಡ್ತೀನಿ ಕ್ಯಾಮ್ರಾ. Welcome back guys. ನಾವು ಇವಾಗ ನ್ಯಾಷನಲ್ ಹೈವೇ ಮೇಲೆ ಇದ್ದೀವಿ. ಸೊ ಇದು ಹೈದರಾಬಾದ್ ಟು ಪುಣೆ, ಈ ಕಡೆ ಹೋದರೆ ಪುಣೆ ಹೋಗುತ್ತೆ. ಸೊ ಆ ಹೈವೇ ಮೇಲೆ ಇದ್ದೀವಿ. ಆ್ಯಂಡ್ ಹಿಂದ್ಗಡೆ ಯಾವ ಗಾಡಿ ಬರ್ತಿಲ್ಲ. So let's check the top speed. So this is first gear, thirty six, thirty nine, forty, sixty two, second gear, third gear eighty five, fourth gear one nought four, One ten, fifth gear. ಸ್ವಲ್ಪ ಅಂಡುಲೇಷನ್ ಇದೆ ರೋಡು, ಅದಕ್ಕೆ ನಾನು ಸ್ಟಾಪ್ ಮಾಡಿದೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ, ನೋಡೋಣ ಬನ್ನಿ. One twelve, one one two, one one three, one one five, one one six, one one five, so one one six. First ಅಟೆಂಪ್ಟಲ್ಲಿ one one six reach ಆಗಿತ್ತು ಟಾಪ್ ಸ್ಪೀಡ್. ಈ ರೋಡ್ ತುಂಬ ಅಂಡುಲೇಷನ್ ಇದೆ, ಅರೌಂಡ್ ಒನ್ ಟ್ವೆಂಟಿವರೆಗೂ ನಾವು ಟಾಪ್ ಸ್ಪೀಡಲ್ಲಿ ಹೋಗ್ಬೋದು. ಬಟ್ ಇವಾಗ ಚೆಕ್ ಮಾಡೋಕ್ಕಾಗಲ್ಲ, ಮಳೆ ಬರ್ತಿದೆ, ಸುಮ್ಮನೆ ರಿಸ್ಕ್ ಬೇಡ. ನೈಂಟಿ ಹಂಡ್ರೆಡ್ವರೆಗೂ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನೀವು ಯಾವಾಗ one nought five one ten cross ಮಾಡ್ತೀರೋ ಆವಾಗ ನಿಮ್ಗೆ ಸ್ವಲ್ಪ ಫೀಲ್ ಆಗುತ್ತೆ, ಫುಲ್ ಪವರ್ ಯೂಸ್ ಮಾಡ್ತಿದೆ ಅಂತ ಫೀಲ್ ಆಗುತ್ತೆ. ಆದ್ಮ್ಯಾಗ ಎಕ್ಸ್ಪಲ್ಸ್ದು ಹೈವೇ ಮೇಲೆ ಸ್ವಲ್ಪ ಪವರ್ ಕಮ್ಮಿ ಬೀಳುತ್ತೆ ಅದಕ್ಕೆ. ನಾನು ಹೋಗೋ ಟೈಮಲ್ಲಿ ಮಳೆ ಇರಲಿಲ್ಲ, ಈಗ ಬರೋ ಟೈಮಲ್ಲಿ ಮಳೆ ಇದೆ ಸಡನ್ಲಿ. ಓಕೆ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, please subscribe to my channel. ಇನ್ನೊಂದು ವೀಡಿಯೋದಲ್ಲಿ ಬರ್ತೀನಿ ನೆಕ್ಸ್ಟ್. ಅಲ್ಲಿ ಹಿಂದೆ ಮಳೆ ಇದೆ, ಇಲ್ಲಿ ಮಳೆ ಇಲ್ಲ, ಏನು ವಿಚಿತ್ರ ಗುರು ಇದು. Let's go. ಆ ಮತ್ತೆ ಮುಂದೆ ಮಳೆ ಇದೆ. <laughs> ಕಾಮಿಡಿ ಗಿಮಿಡಿ ಮಾಡುತ್ತೆ ಮಳೆ ಬಿ.